ನಮಸ್ತೆ ಎಲ್ರಿಗೂ, Saviruchiyaata ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಾಡ್ತಿರೋಂಥ ರೆಸಿಪಿ ರಾಗಿ ಹಾಲಿನಿಂದ ಒಂದು ಪಾಯಸ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುವಂಥ ಒಂದು ಪಾಯಸ, ಬಿಸಿಲಿಗೆಲ್ಲ ಹೇಳಿ ಮಾಡಿಸ್ದಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಇರುವಾಗ ಕುಡಿದ್ರೂ ಚೆನ್ನಾಗಿರುತ್ತೆ, ಅಥವಾ ತಣ್ಣಗಾದ್ಮೇಲೆ ಕುಡಿದ್ರೂ ತುಂಬಾ ಚೆನ್ನಾಗಿರುತ್ತೆ. ತುಂಬ ಈಸಿಯಾಗಿ ಕೂಡ ಮಾಡ್ಕೋಬೋದು, ತುಂಬ ಕಡಿಮೆ ಟೈಮಲ್ಲೂ ಮಾಡ್ಕೋಬೋದು. ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕೂ ಮೊದಲು ಇನ್ನೂ ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾವು ರಾಗಿ ಪಾಯಸನ ಹೇಗೆ ಮಾಡೋದು ಅಂತ ನೋಡ್ಕೊಂಬಿಡೋಣ. ಪಾಯಸ ಮಾಡೋದಕ್ಕೆ ನಾನಿಲ್ಲಿ ಒಂದು ಅರ್ಧ ಕಪ್ಪಷ್ಟು ರಾಗಿ ತೊಗೊಂಡಿದ್ದೀನಿ, ಅಂದರೆ ಒಂದು ಎರಡು ಹಿಡಿಯಷ್ಟು ರಾಗಿ ತೊಗೊಂಡಿದ್ದೀನಿ. ರಾಗಿ ಕ್ಲೀನ್ ಮಾಡ್ಕೊಂಡು ತೊಗೊಂಡಿರುವಂಥ ರಾಗಿ ಇದು. ಇದನ್ನು ಒಂದು ನಾಲ್ಕರಿಂದ ಐದು ಸಾರಿ ಚೆನ್ನಾಗಿ ತೊಳ್ಕೊಬೇಕು. ಇದರಲ್ಲಿ ಗಲೀಜಿರುತ್ತೆ, ಒಟ್ಟು ಅಂದರೆ ರಾಗಿ ಮೇಲ್ಗಡೆ ಒಟ್ಟು ಅಂತ ಹೇಳ್ತೀವಲ್ವ, ಅದಿರುತ್ತೆ. ನಾಲ್ಕರಿಂದ ಐದು ಸರಿನಾದ್ರು ಚೆನ್ನಾಗಿ ತೊಳಿಬೇಕು ರಾಗಿನ. ತೊಳೆದ ಮೇಲೆ ನೋಡಿ ಈ ರೀತಿ ಕ್ಲೀನಾಗಿರುತ್ತೆ. ಇವಾಗ ರಾಗಿ ನೆನೆಯಷ್ಟು ನೀರು ಹಾಕ್ಬಿಟ್ಟು ಒಂದು ಎಂಟರಿಂದ ಹತ್ತು ಅವರು ನೆನೆಸ್ಕೊಂಬಿಡೋಣ. ಒಂದು ಎಂಟು ಗಂಟೆಗಳ ಕಾಲನಾದರೂ ನೆನೆಸ್ಬೇಕು. ಇವಾಗ ನೆನೆಸ್ಕೊಂಡಿದ್ದೀನಿ, ಎಂಟು ಗಂಟೆ ಆಗಿದೆ. ಇವಾಗ ನಾನು ಪಾಯಸ ಮಾಡೋ ಟೈಮಲ್ಲಿ ಸಾಬುದಾನ ಅಂತ ಹೇಳ್ತೀವಲ್ವ, ಸಬ್ಬಕ್ಕಿ ಅಂತೀವಿ ನಾವು, ಇದನ್ನು ನಾನು ಒಂದು ಅರ್ಧ ಕಪ್ಪಷ್ಟು ತೊಗೊಂಡು ಬಿಸಿ ನೀರಲ್ಲಿ ನೆನೆಸಿ ಒಂದು ಹತ್ತು ನಿಮಿಷ ಇಟ್ಟು ಎತ್ತಿಟ್ಟಿರ್ತೀನಿ. ಅಷ್ಟರಲ್ಲಿ ನಾವು ರಾಗಿ ಹಾಲೆಲ್ಲ ತಗೊಂಬಿಡೋಣ. ಇವಾಗ ನಾನು ನೆನೆಸಿದಂಥ ರಾಗಿನ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನೋಡಿ ಈ ರೀತಿಯಾಗಿ ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ಇದಕ್ಕೆ ನಾನು ಒಂದು ಕಪ್ಪಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ರುಬ್ಕೊಂಡ್ಬಿಡ್ತೀನಿ ಒಂದು ಸರಿ ನಾನಿಲ್ಲಿ. ನೋಡಿ ರುಬ್ಕೊಂಡು ಬಂದಾಯಿತು. ಇವಾಗ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಜ್ಯೂಸ್ ಜಾಲರಿ ಬರುತ್ತಲ್ವ, ಜಾಲರಿಗೆ ಹಾಕ್ಕೊಂಡು ರಾಗಿ ಹಾಲನ್ನ ಸೋಸ್ಕೊಂಬಿಡೋಣ. ಬಟ್ಟೆನಲ್ಲಿ ಕೂಡ ಸೋಸ್ಕೋಬೋದು, ನಾನಿಲ್ಲಿ ಜಾಲರಿನಲ್ಲೇ ಸೋಸ್ಕೋತಾ ಇದ್ದೀನಿ. ನೋಡಿ ಈ ರೀತಿಯಾಗಿ ನೀಟಾಗಿ ಹಾಲು ತೆಕ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸಲ ನಾನು ಇದೇ ರಾಗಿನ ಇನ್ನೊಂದು ಸರಿ ರುಬ್ಕೋತೀನಿ. ಒಟ್ಟು ಮೂರು ಸಲ ರುಬ್ತೀನಿ. ಇವಾಗ ಇನ್ನೊಂದು ಕಪ್ ನೀರು ಸೇರಿಸ್ಕೊಂಡು ರುಬ್ಕೊಂಡು ಬಂದುಬಿಡ್ತೀನಿ. ಇನ್ನೊಂದು ಕಪ್ ನೀರು ಸೇರಿಸ್ಕೊಂಡು ರುಬ್ಕೊಂಡಾದ್ಮೇಲೆ ಇವಾಗಲೂ ಹಾಲು ಚೆನ್ನಾಗೇ ಬಂದಿದೆ ನೋಡಿ. ಈ ರೀತಿಯಾಗಿ ಸೋಸ್ಕೊಂಬಿಡೋಣ. ಇವಾಗ ಫೈನಲಾಗಿ ಇನ್ನೊಂದು ಸಲ ತೊಗೊಂಬಿಡೋಣ. ರುಬ್ಕೊಂಡು ಇನ್ನೊಂದು ಕಪ್ ನೀರು ಸೇರಿಸ್ಕೊಂಡು ಒಟ್ಟು ಮೂರು ಕಪ್ ನೀರು ರಾಗಿ ಹಾಲಿಗೆ ಹಾಕ್ಕೊಂಡಿದ್ದೀನಿ ನಾನು ರಾಗಿ ರುಬ್ಬೋದಕ್ಕೆ. ನೋಡಿ ಈ ರೀತಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಹಾಲು ತೆಗ್ದಾಯಿತು. ಇನ್ನು ಮತ್ತೆ ರುಬ್ಬಿದ್ರೆ ಇದರಲ್ಲಿ ಹಾಲು ಬರಲ್ಲ. ನೋಡಿ ಈ ರೀತಿಯಾಗಿ ಒಟ್ಟು ಬರೀ ಒಟ್ಟು ಉಳ್ಕೊಂಡಿದೆ. ಇವಾಗ ನಾನು ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡು ಎರಡು ಕಪ್ಪು ನೀರು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ನಾಲ್ಕರಿಂದ ಐದು ಏಲಕ್ಕಿ ಕಾಯಿ ಸೇರಿಸ್ಕೊಂಡು ರುಬ್ಕೊಂಡು ಬರ್ತೀನಿ. ಕಾಯಿಂದನೂ ಕೂಡ ನಾವು ಹಾಲು ತೆಗಿಬೇಕಾಗುತ್ತೆ. ನೋಡಿ ಈ ರೀತಿಯಾಗಿ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಕೂಡ ನಾನು ಇದೇ ಜಾಲರಿನಲ್ಲಿ ಸೋಸ್ಕೊಂಡ್ಬಿಡ್ತೀನಿ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಜಾಲರಿನಲ್ಲಿ ಸೋಸೋದು ಇಷ್ಟ ಆಗಲ್ಲ ಅಂದರೆ ತೆಳ್ಳಗಿರೋದು ಒಂದು ಬಟ್ಟೆ, ಕಾಟನ್ ಬಟ್ಟೆ ಅಥವಾ ತೆಳ್ಳಗಿರೋದು ಒಂದು ಬಟ್ಟೆ ಹಾಕ್ಕೊಂಡು ಸೋಸ್ಕೋಬೋದು. ಇವಾಗ ಇದೇ ಕಾಯಿ ತುರಿನ ಮತ್ತೆ ಇನ್ನೊಂದು ಸಲ ನಾನು ರುಬ್ಕೊಂಬಂದ್ಬಿಡ್ತೀನಿ. ಇದಕ್ಕೆ ನಾನು ಒಂದು ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ಒಟ್ಟು ಇಲ್ಲಿ ಆರು ಕಪ್ಪಷ್ಟು ನೀರಾಗಿದೆ.
ನೋಡಿ, ಇವಾಗ ಇನ್ನೊಂದು ಸರಿ ನಾನೇನು ಮಾಡಿದೆ, ರುಬ್ಕೊಂಡು ಬಂದ್ಬಿಟ್ಟು ನೀಟಾಗಿ ಹಾಲನ್ನ ಒಂದು ಸ್ಪೂನ್ ಸಹಾಯದಿಂದ ತೆಗಿತಾ ಇದ್ದೀನಿ. ನೀವು ಬಟ್ಟೆಲಿ ಹಾಕೊಂಡು ಹಿಂಡ್ಕೊಂಡ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಜಾಲರಿಲಾದರೆ ಸ್ವಲ್ಪ ಬೇಗ ಆಗೋಗ್ಬಿಡುತ್ತೆ. ಇವಾಗ ನಾನು ಇದಕ್ಕೆ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಒಂದು ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನಿವಾಗ. ಅರ್ಧ ಕಪ್ ರಾಗಿ, ಅರ್ಧ ಕಪ್ಪು ಸಾಬುದಾನ, ಒಂದು ಕಪ್ಪು ಕಾಯಿ ತುರಿ, ಒಂದು ಕಾಲು ಕಪ್ಪು ಬೆಲ್ಲ. ಒಂದು ಕಾಲು ಕಪ್ ಬೆಲ್ಲಕ್ಕೆ ನಾನು ಒಂದು ಕಪ್ ನೀರು ಸೇರಿಸ್ಕೊಂಡು ಬಿಸಿಗೆ ಇಟ್ಕೊಂಡಿದ್ದೀನಿ ಬೆಲ್ಲ ಕರಗಿಸ್ಕೊಳ್ಳೋಕ್ಕೋಸ್ಕರ. ಬೆಲ್ಲ ಕರಗಷ್ಟರಲ್ಲಿ ನಾನು ಇಲ್ಲಿ ರಾಗಿ ಹಾಲು ಮತ್ತು ತೆಂಗಿನ ಹಾಲು ಇತ್ತಲ್ವ, ಇದನ್ನು ಇವಾಗ ಒಂದು ಕಾಫಿ ಜಾಲರಿ ಬರುತ್ತೆ ನೋಡಿ, ನಾವು ಕಾಫಿ ಎಲ್ಲ ಸೋಸ್ಕೋತೀವಿ ಅಲ್ವಾ, ಈ ಜಾಲರಿನಲ್ಲಿ ಒಂದ್ಸಲಿ ನೀಟಾಗಿ ಸೋಸ್ಕೊಂಬಿಡೋಣ. ಏನಾದರೂ ಸ್ವಲ್ಪ ದಪ್ಪ ಇರೋವಂಥ ಕಾಯಿ ತುರಿ ಆಗಿರ್ಬೋದು ಅಥವಾ ರಾಗಿ ಆಗಿರ್ಬೋದು, ನೀಟಾಗಿ ಸೋಸ್ಕೊಂಬಿಡೋಣ. ನೋಡಿ, ಈ ರೀತಿಯಾಗಿ ನಾನು ಸೋಸ್ಕೊಂಡಿದ್ದೀನಿ. ಇದಕ್ಕೆ ಇನ್ನೂ ಒಂದು ಕಪ್ ನೀರು ಸೇರಿಸ್ಕೊಂಡು, ರಾಗಿ ತಲದಲ್ಲಿ ಸ್ವಲ್ಪ ಗಟ್ಟಿ ಇರುತ್ತಲ್ವ, ಇದಕ್ಕೆ ಇನ್ನೊಂದು ಕಪ್ ನೀರು ಸೇರಿಸ್ಕೊಂಡು ನೀಟಾಗಿ ಸೋಸ್ಕೊಂಡಿದ್ದೀನಿ. ಹಾಲನ್ನ ತೆಕ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಹಾಲು ತೆಕ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಗಿದ್ದಂಥ ರಾಗಿ ತೆಂಗಿನಕಾಯಿ ತುರಿ ಎಲ್ಲ ತೆಗೆದ್ಬಿಟ್ಟಿದ್ದೀನಿ ನಾನು. ಇವಾಗ ಬರೀ ಹಾಲು ಸೇರಿಸ್ಕೊಂಡಿದ್ದೀನಿ. ಇವಾಗ ನಾನು ಬೆಲ್ಲ ಕರಗಿದೆ, ಇದನ್ನು ನಾನು ಅದೇ ಜಾಲರಿನಲ್ಲಿ, ಕಾಫಿ ಜಾಲರಿನಲ್ಲಿ ಬೆಲ್ಲನೂ ಕೂಡ ಒಂದ್ಸಲಿ ಸೋಸ್ಕೊಂಬಿಡೋಣ, ಬೆಲ್ಲದ ನೀರನ್ನು ಕೂಡ. ಇವಾಗ ಒಟ್ಟು ನಾನು ಇಲ್ಲಿ ಏಳು ಕಪ್ಪಷ್ಟು ನೀರು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ತೆಳ್ಳಗಿದೆ. ನಿಮ್ಗೆ ಸ ಸ್ಪೂನ್ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ತೆಳ್ಳಗಿದೆ ಅಂತ. ನಾವು ಸಾಬುದಾನ ನೆನೆಸ್ಕೊಂಡಿದ್ವಿ ಅಲ್ವಾ ಬಿಸಿನೀರಲ್ಲಿ, ಅದು ಹತ್ತು ನಿಮಿಷಕ್ಕೆ ನೋಡಿ ಈ ರೀತಿಯಾಗಿ ಚೆನ್ನಾಗಿ ನೆಂದಿದೆ. ಇದು ರೆಡಿಯಾಗಿದೆ. ಇವಾಗ ನಾನು ಸ್ಟವ್ ಹಚ್ಕೊಂಡು ಏನು ಕಾಯಿ ಹಾಲು ರಾಗಿ ಹಾಲೆಲ್ಲ ಇತ್ತು ಇದನ್ನು ಬಿಸಿಗಿಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗೋವರೆಗೂ ನಾವು ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊಳ್ಳೋಣ. ಇವಾಗಲೇ ನಾವು ಏನು ಕೈ ಬಿಡದೆ ತಿರುಗಿಸ್ಲಿಲ್ಲ ಅಂದರೆ ಕೆಳಗಡೆ ಸ್ವಲ್ಪ ಅಂಟ್ಕೊಂಡ್ಬಿಟ್ಟು ತಲೆ ಹಿಡಿದ್ಬಿಡುತ್ತೆ. ಅದರಿಂದ ನಾವು ಕೈ ಬಿಡದೆ ತಿರುಗಿಸ್ಕೋಬೇಕು ಸ್ವಲ್ಪ ಮಳ್ಳವರೆಗೂ, ಅಂದರೆ ಸ್ವಲ್ಪ ಕುದಿ ಬರೋವರೆಗೂ ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಬೇಕು. ನೋಡಿ, ಇವಾಗ ಕುದಿ ಬರ್ತಾ ಇದೆ, ಬಣ್ಣ ಗೊತ್ತಾಗ್ತಾ ಇದೆ ನಿಮಗೆ. ಈ ರೀತಿಯಾಗಿ ನಾನು ಕೈ ಬಿಡದೆ ಒಂದು ಐದರಿಂದ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ತಿರುಗಿಸ್ಕೊಂಡಿದ್ದೀನಿ. ಇನ್ನೇನು ಕುದೀತದೆ ಅಂತ ಅನ್ನೋ ಅಷ್ಟರಲ್ಲಿ ನಾನಿವಾಗ ಏನು ನೆನೆಸ್ಕೊಂಡಿದ್ದೆ ಸಾಬುದಾನ, ಇದನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಸೇರಿಸ್ಕೊಂಡಾಯಿತು. ಇವಾಗ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿರುಗಿಸ್ಕೊಳ್ಳೋಣ. ನೋಡಿ, ಬಣ್ಣ ಕೂಡ ಚೇಂಜ್ ಆಗ್ತಾ ಇದೆ. ಏನಕ್ಕೆ ಅಂದರೆ ಬೆಲ್ಲ ಹಾಕಿದ್ದೀವಿ, ರಾಗಿ ಕೂಡ ಬಣ್ಣ ಚೇಂಜ್ ಆಗುತ್ತೆ ಅಲ್ವಾ ಬೇಯ್ತಾ ಬೇಯ್ತಾ. ನೋಡಿ, ಈ ರೀತಿಯಾಗಿ ರಾಗಿ ಹಾಲು ಬಣ್ಣ ಚೇಂಜ್ ಆಗ್ತಾ ಇದೆ, ಬೆಲ್ಲದ್ದು ಕೂಡ ಕಲರ್ ಬರುತ್ತೆ. ನಾವೇನಾದ್ರು ಬೆಲ್ಲದ ಬದಲು ಸಕ್ಕರೆ ಸೇರಿಸ್ಕೊಂಡ್ರೆ ಈ ಥರ ಬಣ್ಣ ಚೇಂಜ್ ಆಗಲ್ಲ, ಬಿಳಿ ಬಣ್ಣ ಇರುತ್ತೆ. ನೋಡಿ, ಗಟ್ಟಿ ಆಯ್ತಾ ಬಂತು, ಪಾಯಸ ಕುದೀತಾ ಇದೆ, ಪಾಯಸ ರೆಡಿ ಆಯಿತು ಇಲ್ಲಿಗೆ. ಇವಾಗ ನಾನು ಇದನ್ನು ಇನ್ನೊಂದು ಸ್ಟವ್ ಮೇಲೆ ಎತ್ತಿಟ್ಕೊಂಡ್ಬಿಡ್ತೀನಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಕುದಿಯೋಕೆ ಇಟ್ಕೋತೀನಿ. ನೋಡಿ, ಪಾಯಸ ರೆಡಿ ಆಗಿದೆ. ಲೋ ಫ್ಲೇಮಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡು ಇಟ್ಕೊಬೋದು, ಇಲ್ಲಾಂದರೆ ಸ್ಟವ್ ಆಫ್ ಮಾಡಿಬಿಟ್ಟು ಎತ್ತಿಡ್ಬೋದು ಸೈಡ್ಗೆ. ಇವಾಗ ನಾನು ಇದೇ ಸ್ಟವ್ ಮೇಲೆ ಒಂದು ಚಿಕ್ಕದೊಂದು ಪ್ಯಾನ್ ಇಟ್ಕೊಂಡು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಂಡಿದ್ದೀನಿ. ತುಪ್ಪಕ್ಕೆ ನಾನು ಒಂದು ಏಳರಿಂದ ಎಂಟು ಗೋಡಂಬಿ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ದ್ರಾಕ್ಷಿ ಸೇರಿಸ್ಕೊಂಡಿದ್ದೀನಿ. ಇದೆರಡನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿಯಾಗಿ ಫ್ರೈ ಆದರೆ ಸಾಕು. ಇವಾಗ ನಾನು ಪಾಯಸ ಏನು ಮಾಡಿಟ್ಕೊಂಡಿದ್ದೆ, ಇದಕ್ಕೆ ನಾನು ದ್ರಾಕ್ಷಿ ಮತ್ತು ಗೋಡಂಬಿನ ಸೇರಿಸ್ಕೋತಾ ಇದ್ದೀನಿ ತುಪ್ಪದ ಜೊತೆಗೆ.
ಸೇರಿಸ್ಕೊಂಡಾಯಿತು. ಇವಾಗ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ಪಾಯಸ ರೆಡಿ ಆಯಿತು. ಇವಾಗ ತಿನ್ನೋದಕ್ಕೆ ನಾನು ಸರ್ವ್ ಮಾಡ್ಕೋತಾ ಇದ್ದೀನಿ. ತುಂಬಾ ರುಚಿಯಾಗಿ ಬಂದಿದೆ, ತುಂಬ ಬೇಗ ಕೂಡ ಆಯಿತು ನೋಡಿ. ಇನ್ನೊಂದು, ನಮ್ಮ ದೇಹಕ್ಕೆ ರಾಗಿ ಮತ್ತು ತೆಂಗಿನ ಹಾಲು ಇದನ್ನೆಲ್ಲ ಉಪಯೋಗಿಸೋದ್ರಿಂದ ನಮಗೆ ಕಣ್ಣು ತುಂಬಾ ನಿದ್ದೆ ಚೆನ್ನಾಗಿ ಬರುತ್ತೆ, ಮತ್ತು ಏನೇ ಸ್ಟ್ರೆಸ್ ಇದ್ರೂ ಕಡಿಮೆ ಆಗುತ್ತೆ. ತುಂಬಾ ರುಚಿಯಾಗಿರುತ್ತೆ. ಇನ್ನೂ ಸ್ವಲ್ಪ ಕುಡಿಬೇಕು ಅನ್ನೋ ಥರ ಇರುತ್ತೆ ಪಾಯಸ ಮಾತ್ರ. ತುಂಬಾ ರುಚಿಯಾಗಿ ಬಂದಿದೆ. ನೀವು ಒಂದ್ಸಲಿ ಮಾಡಿ ಯಾವ ಥರ ಬಂದಿತ್ತು ಅಂತ ನನಗೆ ಹೇಳಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬಾ thank you. ಒಳ್ಳೆ ಅದ್ಭುತವಾದಂಥ ರೆಸಿಪಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನು ಟ್ರೈ ಮಾಡ್ತೀರಾ ನೀವೆಲ್ಲರೂ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಹೇಗೆ ಬಂದಿತ್ತು, ನೀವು ಮಾಡಿದ್ರಾ, ಮಾಡಿದರೆ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅನ್ನೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ನನ್ನ ಚಾನಲಲ್ಲಿ ಹಾಕ್ತೀನಿ. ನನ್ನ ಚಾನಲ್ ಹೆಸರು Saviruchiyaata.